ನಮಸ್ತೆ ಎಲ್ಲರಿಗೂ, ನಾನು ಕಾವ್ಯ. ನನ್ನ Cook and Chill ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ 5 ನಿಮಿಷದಲ್ಲಿ ಆಗುವಂತಹ, ಅದು ಮಕ್ಕಳಿಗೆ ತುಂಬಾ ಇಷ್ಟವಾಗುವಂತಹ ಕುನಾಫಾ ಚಾಕ್ಲೇಟ್ ರೆಸಿಪಿ. ಇದನ್ನು ನಾವು ತುಂಬಾ ಈಸಿಯಾಗಿ ಮಾಡ್ಬೋದು. ಬನ್ನಿ ಇವಾಗ ಹೇಗೆ ಮಾಡೋದು ಅನ್ನೋದನ್ನು ಕ್ವಿಕ್ಕಾಗೆ ನೋಡ್ಕೊಂಡು ಬರೋಣ. ಮೊದಲು ನಾನೊಂದು ಬೌಲನ್ನು ಇಟ್ಟಿದ್ದೇನೆ. ಇದನ್ನು ಈ ರೀತಿ ಡಬಲ್ ಬಾಯ್ಲರಲ್ಲಿ ಬಾಯ್ಲ್ ಮಾಡ್ಕೊಳ್ಬೇಕು. ಈ ಚಾಕ್ಲೇಟನ್ನು ಮೆಲ್ಟ್ ಮಾಡ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ಸ್ವಲ್ಪ ಡಾರ್ಕ್ ಚಾಕ್ಲೇಟು ಜೊತೆಗೆ ಒಂದು ಡೈರಿ ಮಿಲ್ಕನ್ನು ತೊಗೊಂಡಿದ್ದೇನೆ. ಇದ್ರ ಜೊತೆ ಒಂದು ಬಟರ್ ಕ್ಯೂಬನ್ನು ಕೂಡ ಹಾಕ್ಕೊಂಡಿದ್ದೇನೆ. ಇದನ್ನು ಹಾಕ್ಕೊಳ್ಳೋದ್ರಿಂದ ನಮ್ಮದು ಚಾಕ್ಲೇಟ್ ಗನಾಶು ತುಂಬ ಹೊತ್ತಿನ ತನಕನೂ ಮೆಲ್ಟ್ ಆಗೇ ಇರುತ್ತೆ. ಇವಾಗ ನಾನು ಮಕ್ಕಳಿಗೆ ಇಷ್ಟವಾಗೋ ಥರನೇ ಶೇಪಲ್ಲಿ ಪ್ರಾಣಿಗಳ ಶೇಪ್ ಇರೋ ಈ ಮೋಲ್ಡನ್ನು ತೊಗೊಂಡಿದ್ದೇನೆ. ನೀವು ಬೇರೆ ಥರ ಚಾಕ್ಲೇಟ್ ಮೋಲ್ಡಲ್ಲೂ ಮಾಡ್ಕೊಳ್ಬೋದು. ಅದರಲ್ಲಿ ಹಾಕಿ ಸ್ವಲ್ಪ ಅದನ್ನು ಫ್ರಿಜ್ಜಲ್ಲಿ ಸೆಟ್ ಆಗಲಿಕ್ಕೆ ಇಡ್ತಾ ಇದ್ದೇನೆ. ಇಲ್ಲಿ ನಾನು ಒಂದು ಸಾಸ್ ಪ್ಯಾನಿಗೆ ಸ್ವಲ್ಪ ಪಿಸ್ತಾನ ಈ ರೀತಿ ಬಾಯ್ಲ್ ಮಾಡಿ ಇಟ್ಕೊಂಡಿದ್ದೇನೆ. ಇದು 1 ನಿಮಿಷ ಬಾಯ್ಲ್ ಮಾಡಿಕೊಂಡ್ರೆ ಸಾಕು. ಇವಾಗ ಒಂದು ಪ್ಯಾನನ್ನು ಇಟ್ಟು ಅದರಲ್ಲಿ 1 ಸ್ಪೂನ್ ಆಗುವಷ್ಟು ಬೆಣ್ಣೆನ ಹಾಕ್ಕೊಂಡಿದ್ದೇನೆ. ಇದರಲ್ಲಿ ನಾನು 3 ಸ್ಪೂನ್ ಆಗುವಷ್ಟು ಶೇವಿಗೆನ ತೊಗೊಂಡಿದ್ದೇನೆ. ನಾನಿಲ್ಲಿ ರೋಸ್ಟೆಡ್ ಶೇವಿಗೆನ ತೊಗೊಳ್ಳಿಲ್ಲ, ಹಾಗಾಗಿ ಸ್ವಲ್ಪ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇವಾಗ ಅದು ಶೇವಿಗೆ ಫ್ರೈ ಆಗಿದೆ. ಇನ್ನೊಂದು ಕಡೆ ಒಂದು ಮಿಕ್ಸರ್ ಜಾರನ್ನು ತಗೊಂಡು ಇದರಲ್ಲಿ ನಾನು ಪಿಸ್ತಾನ ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ಒಂದು ಸಲ ಈ ರೀತಿ ಪೇಸ್ಟ್ ಥರ ಮಾಡ್ಕೊಳ್ಬೇಕು. ನೋಡಿ, ಇವಾಗ ರೆಡಿ ಆಗಿದೆ. ಇನ್ನೊಂದು ಕಡೆ ನಮ್ಮದು ಶೇವಿಗೆ ಕೂಡ ತುಂಬ ಚೆನ್ನಾಗಿ ಫ್ರೈ ಆಗಿದೆ. ಇದರಲ್ಲಿ ಇವಾಗ ನಾವು ಮಾಡಿಟ್ಟಿರೋ ಪಿಸ್ತಾ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೇನೆ. ಹಾಕ್ಕೊಂಡು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಬೇಕು. ಇದ್ರ ಜೊತೆ ನಾನು ಮಿಲ್ಕ್ ಮೇಡನ್ನು ಕೂಡ ಹಾಕ್ಕೊಳ್ತಾ ಇದ್ದೇನೆ. ಸ್ವೀಟ್ನೆಸ್ ಚೆನ್ನಾಗಿ ಬರುತ್ತೆ, ಜೊತೆಗೆ ಇದು ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಇದರಲ್ಲಿ ಸ್ವಲ್ಪ ಗ್ರೀನ್ ಫುಡ್ ಕಲರನ್ನು ಮಿಕ್ಸ್ ಮಾಡ್ತಾ ಇದ್ದೇನೆ. ಕುನಾಫಾ ಚಾಕ್ಲೇಟ್ ಆಗಿರೋದ್ರಿಂದ ಇದು ಎಷ್ಟು ಗ್ರೀನ್ ಆಗಿದ್ರೇ ಅಷ್ಟು ಚೆನ್ನಾಗಿ ಕಾಣುತ್ತೆ. ಹಾಗಾಗಿ ಸ್ವಲ್ಪ ನಾನು ಮಿಕ್ಸ್ ಮಾಡಿದ್ದೇನೆ. ನೀವು ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಇವಾಗ ನೋಡಿ, ನಮ್ಮದು ಫಸ್ಟ್ ಲೇಯರ್ ಇಲ್ಲಿ ತುಂಬ ಚೆನ್ನಾಗಿ ಸೆಟ್ ಆಗಿದೆ. ಇವಾಗ ಅದ್ರ ಮಿಡ್ಲಲ್ಲಿ ನಾವು ಮಾಡಿಟ್ಟಿರೋ ಈ ಪಿಸ್ತಾ ಲೇಯರ್ನ ಈ ರೀತಿ ಹಾಕ್ಕೊಂಡಿದ್ದೇನೆ. ಹಾಕ್ಕೊಂಡಾದ ನಂತರ ಇವಾಗ ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಕುನಾಫಾ. ನಮಗೆ ಕುನಾಫಾ ಚಾಕ್ಲೇಟ್ ಅಂದ್ರೇ ಗೊತ್ತಾಗತ್ತೆ, ಅದರೊಳಗಡೆ ಇರೋ ಆ ಮಿಡ್ಲ್ ಹಾಕಿರೋ ಲೇಯರೇ ಅದೇ ಅಟ್ರ್ಯಾಕ್ಟ್ ಆಗಿ ಕಾಣೋದು. ಅದ್ರ ಮೇಲೆ ಇವಾಗ ನಾವು ಮೆಲ್ಟ್ ಮಾಡಿಟ್ಟಿರೋ ಈ ಚಾಕ್ಲೇಟ್ ಗನಾಶನ್ನು ಕೂಡ ಈ ರೀತಿ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೇನೆ. ಅದು ಸ್ವಲ್ಪ ಹೊತ್ತು ಆಗಿರೋದ್ರಿಂದ ಸ್ವಲ್ಪ ಅದು ಗಟ್ಟಿಯಾಗಿದೆ. ಹಾಗಾಗಿ ನಾನು ಈ ರೀತಿ ಅದರ ಮೇಲೆ ಸ್ಪೂನಿಂದ ಹಾಕ್ಕೊಳ್ತಾ ಇದ್ದೇನೆ. ಅದನ್ನು ಇನ್ನೊಂದು ಸಲ ನಾವು ಬಿಸಿ ಮಾಡಿ ಬೇಕಾದರೂ ಮೆಲ್ಟ್ ಮಾಡ್ಕೊಳ್ಬೋದು. ಆದರೆ ಈ ರೀತಿ ಅದು ಚೆನ್ನಾಗಿ ಸೆಟ್ ಆಗತ್ತೆ. ಹಾಗಾಗಿ ನಾನು ಸ್ವಲ್ಪ ಅದನ್ನು ಗಟ್ಟಿಯಾಗಿ ಈ ರೀತಿ ಹಾಕ್ಕೊಂಡಿದ್ದೇನೆ. ಇವಾಗ ಇದನ್ನು ಒಂದೆರಡು ಅವರು ನಾನು ಫ್ರಿಜ್ಜಲ್ಲಿ ಇಡ್ತಾ ಇದ್ದೇನೆ. ಇವಾಗ ನಿಮಗೆ 2 ಅವರ್ ನಂತರ ತೋರಿಸ್ತಾ ಇದ್ದೇನೆ. ನೋಡಿ, ಇದು ತುಂಬ ಚೆನ್ನಾಗಿ ಸೆಟ್ ಆಗಿದೆ.
ನಾನಿದನ್ನು ಮಕ್ಕಳಿಗೋಸ್ಕರ ತೋರಿಸ್ತಾ ಇರೋದ್ರಿಂದ ಅವರಿಗೆ ಈ ರೀತಿ ಪ್ರಾಣಿಗಳ ಪಿಕ್ಚರ್ಸ್ ಎಲ್ಲ ಇದ್ದರೆ ತುಂಬ ಇಷ್ಟ ಆಗತ್ತೆ. ಹಾಗಾಗಿ ನಾನು ಈ ರೀತಿ ಮೋಲ್ಡನ್ನು ಚೂಸ್ ಮಾಡ್ಕೊಂಡಿದ್ದೇನೆ. ನೀವು ಬೇಕಾದ್ರೆ ನಾರ್ಮಲ್ ಚಾಕ್ಲೇಟ್ ಮೋಲ್ಡನ್ನೇ ತಗೊಂಡು ಅದರಲ್ಲಿ ಕೂಡ ಮಾಡ್ಕೊಳ್ಬೋದು, ಅದು ಕೂಡ ಚೆನ್ನಾಗಿರತ್ತೆ. ಸೇಮ್ ಮೆಥಡೇ, ಬಟ್ ಅದನ್ನು ಈ ರೀತಿ ಬೈಟಾಗಿ ಬರಲ್ಲ, ಡೈರೆಕ್ಟಾಗಿ ಒಂದರಲ್ಲೇ ಹಾಕ್ಕೊಳ್ಳೋದು. ಆ ಥರ ಮಾಡ್ಕೊಳ್ಳೋದಕ್ಕಿಂತ ಈ ರೀತಿ ಒಂದೊಂದೇ ಬೈಟ್ ಮಕ್ಕಳಿಗೆ ಕೊಟ್ಟರೆ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಲಿಕ್ಕೂ ಕೂಡ ಅವ್ರಿಗೆ ತುಂಬಾ ಚೆನ್ನಾಗಿ ಕಾಣುತ್ತೆ. ನಾವು ಕುನಾಫಾ ಚಾಕ್ಲೇಟ್ನ ತಿನ್ನಲಿಕ್ಕೆ ದುಬೈಗೆ ಹೋಗಬೇಕಂತ ಏನಿಲ್ಲ, ಮನೆಯಲ್ಲಿ ನಾವು ತುಂಬಾ ಈಸಿಯಾಗಿ ಹಾಗೂ ಕ್ವಿಕ್ಕಾಗಿ ಕೂಡ ಮಾಡ್ಕೊಳ್ಬೋದು. ಮಕ್ಕಳಿಗೂ ಕೂಡ ಇದು ತುಂಬಾ ಇಷ್ಟವಾಗುತ್ತೆ. ನೀವು ಇದನ್ನು ಮಿಸ್ ಮಾಡದೆ ಒಂದು ಸಲ ಟ್ರೈ ಮಾಡಿ, ನಿಮ್ಮ ಮಕ್ಕಳು ಕೂಡ ಖುಷಿಪಟ್ಟು ತಿಂತಾರೆ. ಮಕ್ಕಳಿಗೂ ಅಷ್ಟೇ ಅಲ್ಲ, ಇದು ದೊಡ್ಡವರಿಗೂ ಕೂಡ ತುಂಬಾ ಇಷ್ಟವಾಗುತ್ತೆ. ನಿಮಗೇನಾದರೂ ಈ ರೆಸಿಪಿ ಇಷ್ಟವಾದರೆ ಪ್ಲೀಸ್ ಇದನ್ನು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಕಮೆಂಟ್ ಕೂಡ ಮಾಡಿ. ಆದಷ್ಟು ಬೇಗ ಇನ್ನೊಂದು ಒಳ್ಳೆಯ ರೆಸಿಪಿಯೊಂದಿಗೆ ಸಿಗೋ ತನಕ ನಿಮಗೆ ಧನ್ಯವಾದಗಳು.